ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೊಂದು ರೆಸಿಪಿ ಮಾಡುವ ಕಡಲೆ ಮತ್ತು ಸುವರ್ಣಗೆಡ್ಡೆ ಪಲ್ಯ, ಅಂದರೆ ಗಸಿ ಗಸಿ ಥರ ಮಾಡುವ. ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ನೋಡಿ, ಈಗ ನಾವು ಫಸ್ಟಿಗೆ ರೆಡಿ ಮಾಡ್ತಾ ಇದ್ದೇವೆ ಅದಕ್ಕೆಲ್ಲ.
ಈಗ ನಾವು ನೋಡಿ ಸುವರ್ಣಗೆಡ್ಡೆಯನ್ನು ಒಂದು ಒಂದು ಕೆ ಜಿಯಷ್ಟು ದೊಡ್ಡ ಸುವರ್ಣಗೆಡ್ಡೆ ಉಂಟು. ಅದರಲ್ಲಿ ನಾವೀಗ ಸ್ವಲ್ಪ ಮಾಡುವ, ಅರ್ಧ ಕೆ ಜಿಯಷ್ಟು. ನಾವು ಕಡಲೆ ಸಹ ನೀರಿಗೆ ಹಾಕಿ ಇಟ್ಟಿದ್ದೇವೆ, ಹಿಂದಿನ ದಿವಸವೇ ನೀರಿಗೆ ಹಾಕಿ ಇಟ್ಟಿದ್ದೇವೆ ಕಡಲೆ ಸಹ. ಈಗ ನಾವು ಅದನ್ನು ಸುವರ್ಣಗೆಡ್ಡೆಯನ್ನು ಕಟ್ ಮಾಡುವ. ಹೇಗೆ ಕಟ್ ಮಾಡಿ ತೋರಿಸ್ತೇನೆ. ಚಿಕ್ಕ ಚಿಕ್ಕ ಪೀಸ್ ಥರ ಮಾಡುವ ಕಟ್ ಮಾಡಿ. ಈಗ ನಾವು ನೀರಲ್ಲಿ ಹಾಕಿಟ್ಟಂಥ ಕಡಲೆಯನ್ನು ಚೆಂದ ತೊಳೆದು ವಾಶ್ ಮಾಡಿ ಈಗ ನಾವು ಅದಕ್ಕೆ ಈಗ ಚಿಕ್ಕ ಚಿಕ್ಕದು ತುಂಡು ಪೀಸ್ ಪೀಸ್ ಥರ ಮಾಡಬೇಕು ನಾವು ಇದನ್ನು ಸುವರ್ಣಗೆಡ್ಡೆಯನ್ನು ಸಹ. ನೋಡಿ, ಈಗ ಚಿಕ್ಕ ಚಿಕ್ಕ ಪೀಸ್ ಮಾಡಬೇಕಂದ್ರೆ ಅದು ಬೇಯಬೇಕು, ಇಲ್ಲದ್ರೆ ಅದು ಸ್ವಲ್ಪ ದೊಡ್ಡ ದೊಡ್ಡದು ಬೇಯುವುದಿಲ್ಲ. ಇದನ್ನು ನಾವು ಕುಕ್ಕರಲ್ಲಿ ಒಂದು ನಾಲ್ಕು ವಿಸಿಲ್ ಬೇಡ, ಮೂರು ವಿಸಿಲ್ ಸಾಕು. ಇಲ್ಲದ್ರೆ ಟೂ ವಿಸಿಲ್ ಸಹ ಆಗ್ತದೆ. ಕೆಲವು ಕುಕ್ಕರ್ನಲ್ಲಿ ಒಂದೊಂದು ಸಿಸ್ಟಮ್ ಥರ ಇರ್ತದೆ. ಹಾಗೆ ನಾವೀಗ ಒಂದು ಮೂರು ವಿಸಿಲ್ ಹಾಕಿ ಕಡಲೆ ಮತ್ತು ಸು ಇದನ್ನು ಬೇಯಿಸುವ ಎರಡನ್ನು ಸಹ. ಈಗ ನೋಡಿ, ನಾನು ಕಟ್ ಮಾಡ್ತಾ ಇದ್ದೇನೆ. ಕಟ್ ಮಾಡುವಾಗ ನಾವು ಸ್ವಲ್ಪ ಜಾಗ್ರತೆ ಮಾಡಿ ಕಟ್ ಮಾಡಬೇಕು, ಇಲ್ಲದ್ರೆ ಅದು ಕೈಗೆ ಬರೋ ಚಾನ್ಸಸ್ ಇರ್ತದೆ, ಅದಕ್ಕೋಸ್ಕರ. ಸೊ ನಿಮಗೆ ಯಾರಿಗೆಲ್ಲ ಈ ನನ್ನ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರೆಲ್ಲ ಹೊಸದರಾಗಿದ್ದ ಹೊಸಬರಾಗಿದ್ದರೆ ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಚೆನ್ನಾಗಿ ಇದು ರೆಸಿಪಿಯನ್ನು ವಾಚ್ ಮಾಡಿ. ಸೊ ಈಗ ನಾವು ಸ್ಟಾರ್ಟ್ ಮಾಡುವ. ಈಗ ನಾವು ಸ್ಟಾರ್ಟ್ ಮಾಡಿದ್ದೇವೆ ನೋಡಿ. ಈಗ ಸುವರ್ ಸುವರ್ಣಗೆಡ್ಡೆಯನ್ನು ನಾವು ಚೆಂದ ಮಾಡಿ ವಾಶ್ ಮಾಡಿ ತೊಳೆದು ಈಗ ಕಡಲೆ ಕುಕ್ಕರಿಗೆ ಹಾಕ್ತೇವೆ. ಕುಕ್ಕರಿಗೆ ಹಾಕುವ ಅದಕ್ಕೊಂದು ಎರಡು ಗ್ಲಾಸ್ನಷ್ಟು ನೀರು ಹಾಕಬೇಕು. ಎರಡು ಗ್ಲಾಸ್ನಷ್ಟು ನೀರು ಹಾಕಬೇಕು. ಈಗ ನೀರು ಹಾಕಿ ಉಪ್ಪು ಹಾಕಿ ಅದನ್ನು ನಾವು ಲಿಟ್ಲನ್ನು ಅದನ್ನು ಕ್ಲೋಸ್ ಮಾಡಬೇಕು. ನಿಮಗೆ ಬೇಕಾದಷ್ಟು ನೀರು ಹಾಕಿ, ಇಷ್ಟಿಷ್ಟಂತೇನಿಲ್ಲ, ನಿಮ್ಮ ಐಟಮ್ಗೆ ಅನುಸಾರವಾಗಿ ನಾವು ನೀವು ನೀರು ಹಾಕಿದರೆ ಸಾಕು. ಸ್ವಲ್ಪ ಉಪ್ಪು ಹಾಕಿದರೆ ಸಹ ಉಪ್ಪು ಉಪ್ಪು ಹಾಕಿ ಒಂದು ಟೊಮೆಟೊ ಸಹ ಹಾಕ್ಬೋದು. ನಾನು ಅದು ಸ್ಕಿಪ್ ಮಾಡಿದ್ದೇನೆ, ಅಂದರೆ ನಾನು ಅದಕ್ಕೆ ಹುಳಿ ಹಾಕ್ತೇನಲ್ಲ ಅದಕ್ಕೋಸ್ಕರ. ಟೊಮೆಟೊ ಸಹ ಹಾಕಿದರೆ ಸಹ ಚೆಂದ ಹುಳಿ ಹುಳಿಯಾಗಿ ಚೆಂದ ಬರ್ತದೆ. ಈಗ ಅದನ್ನು ನಾವು ಲಿಟ್ಲು ಕ್ಲೋಸ್ ಮಾಡುವ. ಈಗ ಅದನ್ನು ಮೂರು ವಿಸಿಲ್ ಹಾಕಿ ಬೇಯಿಸುವ ನಾವು ಕುಕ್ಕರಲ್ಲಿ. ಈಗ ಬೇಯಿಸಿದ್ರೆ ತುಂಬ ಹೊತ್ತಾಗ್ತದೆ, ಅದಕ್ಕೋಸ್ಕರ ಕುಕ್ಕರಲ್ಲಿ ಅದು ರಪಕ್ಕಾಗ್ತದೆ ನೋಡಿ. ಅದಕ್ಕೆ ನಾವು ವಿಸಿಲೆಲ್ಲ ಇಟ್ಟು ಈಗ ನಾವು ಅದನ್ನು ಬೇಯಿಸುವ ಮೂರು ವಿಸಿಲ್. ಈಗ ಅದಕ್ಕೆ ನಾವು ಬೇಕಾದ ಸಾಮಾನನ್ನು ರೆಡಿ ಮಾಡಿಕೊಳ್ಳುವ. ಈಗ ನೋಡಿ, ಸ್ವಲ್ಪ ಒಂದು ಬಾಣಲೆಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ತೇನೆ. ಎಣ್ಣೆ ಹಾಕಿ ಅದಕ್ಕೆ ನಾವು ಸ್ವಲ್ಪ ಒಂದು ಸ್ವಲ್ಪ ಮೆಣಸು ಹಾಕುವ, ಒಂದು ಏಳೆಂಟು ಮೆಣಸು ಹಾಕುವ. ಮೆಣಸು ಹಾಕಿ ಅದನ್ನು ನಾವು ಮೆಣಸನ್ನು ಫ್ರೈ ಮಾಡುವ. ಎಂಟು ಹತ್ತು ಸಾಕು, ನಿಮ್ಮ ಖಾರಕ್ಕೆ ಅನುಗುಣವಾಗಿ. ತುಂಬ ಮೆಣಸು ಹಾಕಿದರೆ ಸಹ ಖಾರ ಜಾಸ್ತಿ ಆಗ್ತದೆ, ಸ್ವಲ್ಪ ಹಾಕಿದರೆ ಖಾರ ಕಡಿಮೆ ಆಗ್ತದೆ. ಅದಕ್ಕೊಂದು ಹತ್ತು ಮೀಡಿಯಮ್ ಅಷ್ಟಿರಲಿ. ಮತ್ತು ಅದಕ್ಕೊಂದು ಎರಡು ಸ್ಪೂನ್ನಷ್ಟು ಕೊತ್ತಂಬರಿ ಬೀಜವನ್ನು ಹಾಕಬೇಕು. ಆಲ್ರೆಡಿ ಫ್ರೈ ಮಾಡಿದರೆ ಸಹ ಆಗ್ತದೆ, ಫ್ರೈ ಮಾಡಲಿಲ್ಲದ್ರೆ ಈಗ ಒಟ್ಟಿಗೆ ಫ್ರೈ ಮಾಡ್ಬೋದು. ಮತ್ತು ಒಂದು ಸ್ಪೂನ್ನಷ್ಟು ಜೀರಿಗೆ ಜೀರಿಗೆಯನ್ನು ಹಾಕಬೇಕು. ಮತ್ತು
ಒಂದು ಅರ್ಧ ಕಾಲು ಸ್ಪೂನಷ್ಟು ಸಾಸಿವೆ ಹಾಕಬೇಕು. ಈಗ ಎಲ್ಲವನ್ನು ಹಾಕಿ ನಾವೀಗ ಫ್ರೈ ಮಾಡುವ. ಮತ್ತು ಕಾಲು ಸ್ಪೂನಷ್ಟು ಮೆಂತ್ಯ ಹಾಕಬೇಕು. ಮೆಂತ್ಯ ಆಪ್ಷನಲ್ಲು, ಬೇಕಾದರೆ ಹಾಕ್ಬೋದು, ಇಲ್ಲದ್ರೆ ಇಲ್ಲ. ಈಗ ನಾವು ಅದನ್ನೆಲ್ಲವನ್ನು ಹಾಕಿ ಈಗ ನಾವು ಅದನ್ನು ಚೆಂದ ಫ್ರೈ ಮಾಡುವ. ನೋಡಿ, ಈಗ ಚೆಂದ ಫ್ರೈ ಆಗ್ತಾ ಉಂಟು ಇದು. ಈಗ ಫ್ರೈ ಆದ ನಂತರ ಇದನ್ನು ನಾವು ಮಸಾಲೆ ಕಡಿಯುವ. ಅಂದರೆ ಹುಡಿ ಸಹ ಮಾಡ್ಬೋದು. ಹುಡಿ ಹುಡಿ ಹುಡಿಕ್ಕಿಂತ ನಾವು ಅದಕ್ಕೆ ನೀರು ಹಾಕಿ ಮಸಾಲೆ ಹಾಕಿದ್ರೆ ಒಳ್ಳೆಯದು. ಮತ್ತು ಅದರಲ್ಲಿ ಒಂದು ಒಂದು ಲಾಸ್ಟ್ ಮೂಮೆಂಟಲ್ಲಿ ಒಂದು ಚಿಕ್ಕ ಉಂಡೆಯಷ್ಟು ಹುಳಿಯನ್ನು ಹಾಕಬೇಕು. ಯಾಕಂದರೆ ಹುಳಿಯಲ್ಲಿ ಹಾಕಿ ನಾವು ಗ್ರೈಂಡ್ ಮಾಡಬೇಕು, ಇಲ್ಲದ್ರೆ ಅದು ಸುವರ್ಣಗೆಡ್ಡೆ ನಮಗೆ ತುರಿಕೆ ಥರ ಬರ್ತದೆ, ಅದಕ್ಕೋಸ್ಕರ. ಈಗ ನಾವು ನೋಡಿ ಇದನ್ನು ಈಗ ಗ್ರೈಂಡ್ ಮಾಡುವ ಚೆಂದ ಮಾಡಿ. ಈಗ ಈಚೆ ಕಡೆಯಿಂದ ನಮ್ಮದು ಕಡಲೆ ಮತ್ತು ಸುವರ್ಣಗೆಡ್ಡೆ ಸಹ ಬೇಯಿತು. ಈಗ ಇದನ್ನು ನಾವು ನೋಡಿ ಚೆಂದ ಬೆಂದಿದೆ. ಸ್ವಲ್ಪ ಒಂದು ವಿಸಿಲ್ ಜಾಸ್ತಿ ಆಯಿತು ನಂದು, ಸ್ವಲ್ಪ ಕಡಿಮೆ ಒಂದು ವಿಸಿಲ್ ಕಡಿಮೆ ಆಗ್ತದೆ, ಮತ್ತು ಸಹ ಸ್ವಲ್ಪ ಕರೆಕ್ಟ್ ಆಗ್ತಾ ಇತ್ತು. ನಾನಂದರೆ ಒಂದು ಮೂರು ವಿಸಿಲ್ ಹಾಕಿದೆ. ಈಗ ನೋಡಿ, ಈಗ ಇನ್ನೊಂದು ಬಾಣಲೆಗೆ ನಾವು ಅದನ್ನು ಸ್ಕಿಪ್ ಮಾಡುವ, ಯಾಕೆಂದರೆ ಅದರಲ್ಲಿ ನಮಗೆ ಬೇಯಿಸಲಿಕ್ಕೆ ಕಷ್ಟ ಆಗ್ತದೆ, ಅದಕ್ಕೋಸ್ಕರ ಈಗ ನಾವು ಇನ್ನೊಂದು ಬಾಣಲೆಗೆ ಹಾಕುವ. ಈಗ ಇನ್ನೊಂದು ಬಾಣಲೆಯಲ್ಲಿ ನಾವು ಹಾಕಿ ಅದಕ್ಕೆ ನಾವೀಗ ಅಲ್ಲಿ ಗ್ರೈಂಡ್ ಮಾಡಿಟ್ಟಂಥ ಮಸಾಲೆಯನ್ನು ಈಗ ನಾವು ಅದಕ್ಕೆ ಹಾಕುವ. ಚೆಂದ ಬಂದಿದೆ, ಕೆಂಪು ಕೆಂಪಾಗಿ ಬಂದಿದೆ. ನೀವು ಸಹ ಖಾರ ನಿಮಗೆ ಬೇಕಾದರೆ ಸ್ವಲ್ಪ ಒಂದು ಎರಡು ಮೆಣಸು ಜಾಸ್ತಿ ಹಾಕಿ. ನೋಡಿ, ಈಗ ಚ ಈಗ ಗಸಿ ಗಸಿ ಥರ ಉಂಟು. ಈಗ ನಾವು ಸ್ವಲ್ಪ ಡ್ರೈ ಮಾಡುವ, ತುಂಬ ಡ್ರೈ ಬೇಡ, ಸ್ವಲ್ಪ ಡ್ರೈ ಮಾಡುವ. ತುಂಬ ಡ್ರೈ ಮಾಡೋದು ಸಹ ಕೆಲವು ನಮಗೆ ಊಟಕ್ಕೆಲ್ಲ ಕಷ್ಟ ಆಗ್ತದೆ, ಇದು ಎರಡೆರಡು ಪದಾರ್ಥ ಮಾಡಬೇಕಾಗ್ತದೆ. ಈಗ ನಾವು ಸ್ವಲ್ಪ ಡ್ರೈ ಮಾಡುವ. ಈಗ ಸ್ವಲ್ಪ ಅದು ಡ್ರೈ ಆಗಲಿ ನೋಡಿ. ಮತ್ತು ಅದಕ್ಕೆ ನಾವು ತೆಂಗಿನಕಾಯಿ ತುರಿಯನ್ನು ಹಾಕುವ. ಈಗ ನೋಡಿ, ತೆಂಗಿನಕಾಯಿ ತುರಿ ಸಹ ರೆಡಿ ಮಾಡಿಟ್ಟಿದ್ದೇನೆ. ಈಗ ನೋಡಿ, ಈಗ ಸ್ವಲ್ಪ ಡ್ರೈ ಆಗಿದೆ. ಈಗ ತೆಂಗಿನಕಾಯಿ ತುರಿ ಹಾಕಿ ನಾವು ಚೆಂದ ಮಿಕ್ಸ್ ಮಾಡೋದನ್ನು ನೋಡಿ. ಸ್ವಲ್ಪ ಗಸಿ ಗಸಿ ಥರ ಬಂದಿದೆ. ಅದಕ್ಕೆ ನಾನು ಸುವರ್ಣಗೆಡ್ಡೆ ಮತ್ತು ಕಡಲೆ ಗಸಿ ಅಂತ ಹೇಳಿದ್ದು ನಿಮ್ಮಲ್ಲಿ. ಮತ್ತು ನೀವೇ ಸುಕ್ಕ ಅಂತ ಹೇಳಿದ್ರೆ ನೀವೆನಿಸ್ಬಾರ್ದು, ನೀವು ಸುಕ್ಕ ಹೇಳಿ ಗಸಿ ಮಾಡಿದ್ದೀರಂತ. ಅದಕ್ಕೋಸ್ಕರ ನಾವೀಗ ಸುವರ್ಣಗೆಡ್ಡೆ ಗಸಿ ಮಾಡುವ. ಅದಕ್ಕೆ ಮೇಲಿಗೆ ಸ್ವಲ್ಪ ಆಪ್ಷನಲ್ ಕೊತ್ತಂಬರಿ ಸೊಪ್ಪು ಹಾಕ್ಬೋದು, ನಿಮ್ಗೆ ಇಷ್ಟಿದ್ರೆ ಹಾಕಿ, ಇಲ್ಲಂದರೆ ಸ್ಕಿಪ್ ಮಾಡಿ. ಈಗ ನೋಡಿ, ನನಗೆ ಅಂದರೆ ಅದು ಫೇವ್ರೇಟ್ ನಮ್ಮದು, ಅದಕ್ಕೋಸ್ಕರ ನಾನು ಅದನ್ನು ಯೂಸ್ ಮಾಡಿದ್ದೇನೆ. ಈಗ ನೋಡಿ, ಈಗ ಎಲ್ಲ ರೆಡಿ ಆಯಿತು. ಈಗ ನಾವೊಂದು ಅದರ ಟೇಸ್ಟ್ ಟೇಸ್ಟ್ ನೋಡಲಿಕ್ಕೆ ಒಂದು ಸ್ವಲ್ಪ ಸರ್ವ್ ಮಾಡುವ. ನೋಡಿ, ತುಂಬ ಚೆಂದ ಬಂದಿದೆ, ಗಸಿ ಗಸಿ ಥರ ಬಂದಿದೆ. ಇದಕ್ಕೆ ನಮಗೆ ಬೇರೆ ಏನು ಸಾರು ಏನು ಬೇಕಂತೇನಿಲ್ಲ. ಹೀಗೆ ಮಾಡಿದರೆ ಸಹ ಚೆಂದ ಆಗ್ತದೆ, ಸುಕ್ಕ ಸುಕ್ಕ ಥರ ಮಾಡಿದ್ರೆ ಸಹ ಚೆಂದ ಆಗ್ತದೆ. ಹಾಗೆ ನೋಡಿ, ತುಂಬ ಚೆಂದ ಬಂದಿದೆ ಟೇಸ್ಟ್ ಸಹ. ನೀವು ಸಹ ಟ್ರೈ ಮಾಡಿ ಹೇಗೆ ಬರ್ತದೆ ಅಂತ ಹೇಳಿ.